ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. Talikoti ಪಟ್ಟಣದ ಮೈಲೇಶ್ವರ ಕ್ರಾಸ್ನಲ್ಲಿರುವ ಶ್ರೀ ಮಾರುತಿ ಶಿಕ್ಷಣ ಸಂಸ್ಥೆಯ ಬ್ರಿಲಿಯಂಟ್ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿ ಸಿಂಚನಾ ಶಿವನಗೌಡ ಪಾಟೀಲ್ ಎಸ್ಎಸ್ಎಲ್ಸಿ ಪರೀಕ್ಷೆಯ ಮರು ಮೌಲ್ಯಮಾಪನದಲ್ಲಿ ಒಂಬತ್ತು ಅಂಕಗಳನ್ನು ಗಳಿಸುವುದರೊಂದಿಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕು ಅಂಕ ಪಡೆದು ರಾಜ್ಯಕ್ಕೆ ದ್ವಿತೀಯ ರ್ಯಾಂಕ್ ಪಡೆದು ಜಿಲ್ಲೆಯ ಹಾಗೂ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾಳೆ. ಎಸ್ಎಸ್ಎಲ್ಸಿ ಟಾಪರ್ ಸಿಂಚನಾ ಶಿವನಗೌಡ ಪಾಟೀಲ್ ಮಾತನಾಡಿ, ಪ್ರಾಥಮಿಕ ಹಂತದಿಂದಲೂ ಬ್ರಿಲಿಯಂಟ್ ಶಾಲೆಯಲ್ಲಿ ನೀಡಿದ ಬೋಧನಾ ಕೌಶಲ್ಯ ಮತ್ತು ಶಿಕ್ಷಕರ ಮಾಡಿದ ಉತ್ತಮ ಬೋಧನೆ, ಅದರ ಜೊತೆಗೆ ನನ್ನ ಓದಿಗೆ ಪ್ರತಿ ಹಂತದಲ್ಲಿ ಪ್ರೋತ್ಸಾಹಿಸುತ್ತಾ ಬಂದ ನನ್ನ ಪಾಲಕರ ಸಹಕಾರದಿಂದ ಈ ಸಾಧನೆಗೆ ಕಾರಣವಾಗಿದೆ ಮತ್ತು ಈ ಬ್ರಿಲಿಯಂಟ್ ಶಿಕ್ಷಣ ಸಂಸ್ಥೆಯ ಋಣ ನಾನೆಂದೂ ಮರೆಯುವುದಿಲ್ಲ ಎಂದು ಹೇಳಿದರು.
ನನ್ನ ಕೋಟಿ ಕೋಟಿ ನಮನಗಳು. ಪೇರೆಂಟ್ಸ್ ಸಪೋರ್ಟ್ ಇರ್ಲಾರೆ ಮತ್ತು ಟೀಚರ್ಸ್ ಗೈಡೆನ್ಸ್ ಇಲ್ಲಾರೆ ನಾವೇನೂ ಮಾಡೋಕ್ಕಾಗಲ್ಲ. ಸೊ ಟೀಚರ್ಸ್ ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಿದ್ದಕ್ಕೆ ನಾವು ಇಷ್ಟೆಲ್ಲ ತಲುಪೀವಿ. ಸೊ ಎಲ್ಲ ಟೀಚರ್ಸಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಈ ಸ್ಕೂಲ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲ ಹಾಸ್ಟೆಲ್ ಫೆಸಿಲಿಟೀಸ್ ಆಗಿರ್ಬೋದು ಅಥವಾ ಟೀಚರ್ಸ್ ಫೆಸಿಲಿಟೀಸ್ ಆಗಿರ್ಬೋದು, ಟೀಚಿಂಗ್ ಆಗಿರ್ಬೋದು, ಎಲ್ಲ ಹೇಳ್ಬಾರ್ದು, ಅಷ್ಟು ಮಟ್ಟಿಗೆ ಅವ್ರು ನಮಗೆ ಹೇಳ್ಕೊಡ್ತಾರೆ. ಸ್ಮಾರ್ಟ್ ಕ್ಲಾಸ್ ಬೇರೆ ನಮ್ಗೆ ಯೂಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಾರ. ಸೊ ಎಲ್ಲ ಟೀಚರ್ಸಿಗೂ ಧನ್ಯವಾದ.
ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವಿಷಯವಾರು ಕನ್ನಡಕ್ಕೆ ಒಂದು ನೂರ ಇಪ್ಪತ್ತೈದಕ್ಕೆ ಒಂದು ನೂರ ಇಪ್ಪತ್ತೈದು ಅಂಕ, ಸಮಾಜ ವಿಜ್ಞಾನ ನೂರಕ್ಕೆ ನೂರು, ಹಿಂದಿ ನೂರಕ್ಕೆ ನೂರು, ಗಣಿತ ನೂರಕ್ಕೆ ನೂರು, ವಿಜ್ಞಾನ ನೂರಕ್ಕೆ ನೂರು, ಇಂಗ್ಲಿಷ್ ನೂರಕ್ಕೆ ತೊಂಬತ್ತೊಂಬತ್ತು ಅಂಕಗಳನ್ನು ಪಡೆದಿದ್ದಾಳೆ. ಬ್ರಿಲಿಯಂಟ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ನಾನಾಗೌಡ ಪಾಟೀಲ್ ಮಾತನಾಡಿ, ಪ್ರಾಥಮಿಕ ಶಿಕ್ಷಣದಿಂದ ಪ್ರೌಢ ಶಿಕ್ಷಣದವರೆಗೂ ನಮ್ಮ ಶಾಲೆಯಲ್ಲಿ ಶಿಕ್ಷಣ ಪಡೆದಿರುವ ಸಿಂಚನಾ ಪಾಟೀಲ್ ಸಾಧನೆಯ ಗುರಿಯೊಂದಿಗೆ ಬೆಳೆದು ಬಂದ ವಿದ್ಯಾರ್ಥಿಯಾಗಿದ್ದಾಳೆ. ರಾಜ್ಯಕ್ಕೆ ಪ್ರಥಮ ಸ್ಥಾನದೊಂದಿಗೆ ಗುರುತಿಸಿಕೊಳ್ಳಬೇಕೆಂಬ ಬಯಕೆ ಅವಳದ್ದಾಗಿತ್ತು. ಸದ್ಯ ಮರು ಮೌಲ್ಯಮಾಪನದಿಂದ ರಾಜ್ಯಕ್ಕೆ ದ್ವಿತೀಯ ರ್ಯಾಂಕ್ ಪಡೆದುಕೊಂಡು ಬ್ರಿಲಿಯಂಟ್ ಶಾಲೆಯನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ್ದಾಳೆ. ಬಡ ಮತ್ತು ಪ್ರತಿಭಾವಂತ ಅಲ್ಲದೆ ನಿರ್ಗತಿಕ ಮಕ್ಕಳಿಗೂ ಕೂಡ ನಮ್ಮ ಶಾಲೆಯಲ್ಲಿ ಉಚಿತ ಶಿಕ್ಷಣ ನೀಡಿ ಅವರಿಗೆ ಉನ್ನತ ದಾರಿ ತೋರಿಸುವಂತಹ ಕಾರ್ಯ ಮುಂದುವರೆದಿದೆ ಎಂದು ಹೇಳಿದರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶ ಅತ್ಯಂತ ಹೆಮ್ಮೆ ತಂದಂಥ ವಿಷಯ ಆಗಿದೆ. ನಮ್ಮ ಶಾಲೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಮತ್ತು ಐದನೇ ಸ್ಥಾನ ಪಡೆಯುವುದರ ಮೂಲಕ ನಮ್ಮ ಶಾಲೆಯನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ್ದಾರೆ. ಈ ಒಂದು ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮದಿಂದ ಮತ್ತು ಶಿಕ್ಷಕರ ಅತ್ಯುತ್ತಮ ಬೋಧನೆಯಿಂದ ಈ ಒಂದು ಫಲಿತಾಂಶ ಬರಲು ಸಾಧ್ಯವಾಗಿದೆ. ಈ ಒಂದು ತಂದೆ ತಾಯಿಗೆ ಮತ್ತು ಶಾಲೆಗೆ ಕೀರ್ತಿ ತಂದಂಥ ಈ ಮಕ್ಕಳಿಗೆ ಮುಂದಿನ ಶೈಕ್ಷಣಿಕ ಬದುಕಿನಲ್ಲಿ ನಮ್ಮ ಶಾಲೆ ಆರ್ಥಿಕವಾಗಿ ಸಹಾಯ ಮಾಡಲು ಸದಾ ಸಿದ್ಧ ಇದೆ ಎಂದು ಹೇಳ್ತೇನೆ.
ಎಸ್ಎಸ್ಎಲ್ಸಿ ಟಾಪರ್ ಸಿಂಚನಾ ತಾಯಿ ವಿಜಯಲಕ್ಷ್ಮಿ ಪಾಟೀಲ್ ಮಾತನಾಡಿ, ಮಗಳು ಸಿಂಚನಾ ತಂದೆ ಆಸೆಯಂತೆ ಓದಿನಲ್ಲಿ ಮುಂದುವರೆದಿದ್ದಾಳೆ. ಸದ್ಯ ಎಸ್ಎಸ್ಎಲ್ಸಿ ಪರೀಕ್ಷೆಯ ಮರು ಮೌಲ್ಯಮಾಪನದಲ್ಲಿ ಒಂಬತ್ತು ಅಂಕಗಳನ್ನು ಹೆಚ್ಚುವರಿಯಾಗಿ ಪಡೆದುಕೊಳ್ಳುವುದರೊಂದಿಗೆ ರಾಜ್ಯಕ್ಕೆ ದ್ವಿತೀಯ ರ್ಯಾಂಕ್ ಪಡೆದುಕೊಂಡಿರುವುದು ಸಂತಸ ತಂದಿದೆ. ಉತ್ತಮ ಶಿಕ್ಷಣದೊಂದಿಗೆ ಮುನ್ನಡೆದಿರುವ ಶಿಕ್ಷ ಬ್ರಿಲಿಯಂಟ್ ಶಿಕ್ಷಣ ಸಂಸ್ಥೆ ಇನ್ನಷ್ಟು ಉತ್ತುಂಗಕ್ಕೇರಲಿ ಎಂದು ಹೇಳಿದರು.
ಹೆಮ್ಮೆ ಬರ್ತದೆ. ಈ ಮೆಂಬರ್, ಅಧ್ಯಕ್ಷರು, ಎಲ್ಲರೂ ಟೀಚರ್ಸು, ಪೇರೆಂಟ್ಸ್ಗಳು, ಈ ಸಂಸ್ಥೆಯ ಎಲ್ಲ ಮೆಂಬರ್ಗಳು ಮಗಳು ಹೆಮ್ಮೆ ಖುಷಿಯನ್ನು ತಂದಾಳ್ರಿ. ಮನೆ ವರ್ಕ್ ಅನ್ನೋಕ್ಕೆ ನಾ ಅಂತೂ ಯಾವುದೋ ಒಂದು ಕೆಲಸ ಅದು ಯಾವುದು ಎಷ್ಟು ಹಚ್ಚಿಲ್ಲ. ಆಕೆ ಓದೋ ಕಡೆ ಲಕ್ಷ್ಯ ಇತ್ತು. ಆಕೆ ಒಂದು ಸಾಧನೆ ಮಾಡಬೇಕು, ಈ ಸ್ಕೂಲಿಗೆ ಹೆಸರು ತರಬೇಕು ಅನ್ನೋದು ಅವ್ರ ಪಪ್ಪಂದು ಆಸೆ ಆಗಿತ್ತು. ಅವ್ರ ಪಪ್ಪನ ಆಸೆ ಅಂತ ನೇರ ಇದು ಮಾಡಿದ್ದಾಳೆ. ಈ ಎಲ್ಲ ಸ್ಟಾಫಿಗೆ ಎಲ್ಲರಿಗೂ ನಮಸ್ಕಾರ ಹೇಳಲು ಭಾಳ ಖುಷಿ, ಹೆಮ್ಮೆ ಅನಿಸ್ತದೆ. ಈ ಸಾಲಿ ಇನ್ನೊಂದಿಷ್ಟು ಹೆಚ್ಚು ಹೆಚ್ಚು ಬೆಳೀಲಿ, ಮುಂದೆ ಈ ಸಂಸ್ಥೆ ಕೀರ್ತಿ ಎಲ್ಲ ಮಕ್ಕಳಿಗೆ ತರಂಗ ಆಗಲಿ, ಇನ್ನೊಂದು ನಾಲ್ಕು ಮಂದಿಯಾಗ ಹೆಸರು ಉಳಿಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ವಿದ್ಯಾರ್ಥಿಯ ಸಾಧನೆಯಿಂದ ಶಾಲೆಯಲ್ಲಿ ಹಾಗೂ ವಿದ್ಯಾರ್ಥಿಯ ಮನೆಯಲ್ಲಿ ಸಂತಸ ಮನೆ ಮಾಡಿದೆ. ವಿದ್ಯಾರ್ಥಿಯ ಸಾಧನೆಯನ್ನು ಮೆಚ್ಚಿರುವ ಶಾಲಾ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದದವರು ವಿದ್ಯಾರ್ಥಿಗೆ ಸನ್ಮಾನಿಸಿ ಗೌರವಿಸುವುದರೊಂದಿಗೆ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು. ಈ ಸಮಯದಲ್ಲಿ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ ರಾಜಶೇಖರ್ ನಡುವಿನಮನಿ, ಕಾರ್ಯದರ್ಶಿ ಎಂಬಿ ಮಡಿವಾಳರ್, ನಿರ್ದೇಶಕರಾದ ಎಸ್ಎಚ್ ಪಾಟೀಲ್, ಶ್ರೀಮತಿ ಎಲ್ಎಂ ಬಿರಾದಾರ್, ಶ್ರೀಮತಿ ಎನ್ಎಸ್ ಗಡಗಿ, ಶಶಿಧರ್ ಬಿರಾದಾರ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.